ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ನೀವು ಮನೆಯ ಕಟ್ಟಬೇಕು ಅಂತಕ್ಕಂಥ ನಿರ್ಧಾರ ತೆಗೆದುಕೊಂಡ ನಂತರ ಮೊದಲಿಗೆ ಪಾಯ ಪೂಜೆಯನ್ನು ಮಾಡಬೇಕಾಗುತ್ತೆ. ಮಾರ್ಕಿಂಗ್ ಮಾಡಿಕೊಂಡು ಪಾಯ ಪೂಜೆ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ವಿಶೇಷವಾಗಿ ರಾಹುಕಾಲ ಮತ್ತು ಯಮಗಂಡಕಾಲಗಳನ್ನು ಬಿಡ್ತಕ್ಕಂಥದ್ದು ಬಹಳ ಒಳ್ಳೆಯದು. ನೀವು ನಿಮ್ಮ ಕೆಲವೊಂದು ಕ್ಯಾಲೆಂಡರ್ಗಳಲ್ಲಿ ಸೋಮವಾರದಿಂದ ಭಾನುವಾರದವರೆಗೆ ರಾಹುಕಾಲ ಯಮಗಂಡ ಕಾಲಗಳ ಸಮಯಗಳನ್ನು ಬರೆದಿರ್ತಾರೆ. ಪಂಚಾಂಗದಲ್ಲಿ ಆದರೆ ಆಯಾ ದಿನಕ್ಕೆ ಸಂಬಂಧಪಟ್ಟಂತೆ ಸೂರ್ಯೋದಯದ ವ್ಯತ್ಯಾಸದ ಮೇಲೆ ನಿಖರವಾಗಿ ಬರೆದಿರ್ತಾರೆ. ನೀವು ಪೂಜೆ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ರಾಹುಕಾಲ ಇರಬಾರ್ದು, ಮತ್ತು ಆ ಸಂದರ್ಭದಲ್ಲಿ ಪಾಪಗ್ರಹಗಳ ದೃಷ್ಟಿ ಲಗ್ನಕ್ಕೆ ಅಥವಾ ನಾಲ್ಕನೇ ಮನೆಗೆ ಇರಬಾರ್ದು. ಆ ರೀತಿ ನೋಡಿಕೊಂಡು ಪೂಜೆ ಮಾಡ್ಕೊಂಡು ಆ ಕಾರ್ಯದ ಶುಭ ಫಲಗಳನ್ನು ಪಡ್ಕೊಂಬಕ್ಕೆ ಪ್ರಯತ್ನ ಮಾಡಿ. ಹಾಗೆ ಪೂಜೆ ಮಾಡುವ ಒಂದು ಸಂದರ್ಭದಲ್ಲಿ ನಿಮ್ಮ ಮನೆಯಲ್ಲಿ ಯಾರಿಗೆ ಗುರುಬಲ ಇರ್ತದೋ ಅವರು ಪೂಜೆ ಮಾಡೋದು ಶ್ರೇಯಸ್ಕರ. ಇನ್ನು ವಿಶೇಷವಾಗಿ ಮಾರ್ಕಿಂಗ್ ಇಲ್ಲದೇ ಪಾಯ ಪೂಜೆ ಮಾಡಲಿಕ್ಕೋದ್ರೆ ನಿಮ್ಮ ಆ ಮನೆಯ ಆಯದ ಅಳತೆಗಳು ವ್ಯತ್ಯಾಸ ಆಗ್ತವೆ. ಪೂಜೆ ಮಾಡಿ ಮಾರ್ಕಿಂಗ್ ಮಾಡೋಕ್ಕೋದ್ರೆ ಅದು ಪರಿಪೂರ್ಣವಾಗಿ ಆಯ ಸಿಗೋದಿಲ್ಲ. ಹಾಗೆ ಇಲ್ಲಿ ಇನ್ನೊಂದು ನಿಮಗೆ ವಿಶೇಷವಾದ ಮಾಹಿತಿ ಏನು ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ನಾಳೆ ಅಥವಾ ನಾಡ್ದು ನಿಮ್ಮ ಮನೆಯನ್ನು ಪಾಯ ಪೂಜೆ ಮಾಡೋದಕ್ಕೆ ಮುಂಚೆ ನೀವು ನಿಮ್ಮ ಮನೆ ದೇವರಲ್ಲಿ ಹಾಗೂ ವಿಘ್ನೇಶ್ವರನಲ್ಲಿ ಪೂಜೆ ಕೊಡಬೇಕು. ಶ್ರದ್ಧಾಭಕ್ತಿಯಿಂದ ಪ್ರಾರ್ಥನೆ ಮಾಡ್ಕೋಬೇಕು. ಯಾವುದೇ ಅಡ್ಡಿ ಆತಂಕಗಳು ಇಲ್ಲದೆ ಆ ಮನೆಯ ಕಾರ್ಯ ನೆರವೇರಬೇಕು ಅಂತೇಳಿ ವಿಘ್ನೇಶ್ವರನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಗರಿಕೆ ಪತ್ರೆ ಅರ್ಪಣೆ ಮಾಡಿ, ಗರಿಕೆ ಪತ್ರೆ ಹಾರವನ್ನಾದರೂ ಹಾಕಿ ಪೂಜೆ ಮಾಡಿಸಿ, ಅಲ್ಲಿಂದ ತೀರ್ಥ ಪ್ರಸಾದವನ್ನು ತೆಗೆದುಕೊಂಬಂದು ನೀವು ಆ ಮನೆ ಕಟ್ತಕ್ಕಂಥ ಫೌಂಡೇಶನ್ನಲ್ಲಿ ಅಥವಾ ಏನು ಮಾರ್ಕಿಂಗ್ ಮಾಡಿರ್ತೀರೋ ಅದ್ರ ಮೇಲೆ ಪ್ರೋಕ್ಷಣೆ ಮಾಡಬೇಕು. ಹಾಗೆ ವಿಶೇಷವಾಗಿ ನೀವು ಆ ಮನೆ ಮಾರ್ಕಿಂಗ್ ಮಾಡೋದಕ್ಕೆ ಮುಂಚೆ ಪರಿಪೂರ್ಣವಾಗಿ ಆ ಸ್ಥಳವನ್ನು ಸ್ವಚ್ಛ ಮಾಡ್ಕೋಬೇಕು. ಸ್ವಚ್ಛ ಮಾಡ್ಕೊಂಡು ಆದಮೇಲೆ ಮಾರ್ಕಿಂಗ್ ಮಾಡ್ಕೋಬೇಕು. ಮಾರ್ಕಿಂಗ್ ಆದ ನಂತರ ಅದೇ ದಿನ ದೇವಸ್ಥಾನಕ್ಕೆ ಹೋಗಿ ಪೂಜೆಯನ್ನು ಮಾಡಿಸ್ಕೊಂಡು ಪ್ರಾರ್ಥನೆ ಮಾಡಿಕೊಂಡು ನಿಮ್ಮ ಮನೆ ದೇವರಿಗೆಲ್ಲ ಹೋಗಿ ಆ ದೇವರಲ್ಲಿಯೂ ಸಂಕಲ್ಪ ಮಾಡ್ಕೊಂಬಂದು ಅನಂತರ ಮಾರನೇ ದಿವಸ, ಅಂದರೆ ನೀವು ಯಾವತ್ತು ಪೂಜೆ ಮಾಡ್ಕೋಬೇಕು ಅಂತ ಇರ್ತೀರೋ ಪಾಯದ ಪೂಜೆಯನ್ನು, ಆ ದಿನ ಶ್ರದ್ಧಾ ಭಕ್ತಿಯಿಂದ ಪೂರ್ವಕ್ಕೆ ಮುಖ ಮಾಡ್ಕೊಂಡು ಅಥವಾ ಉತ್ತರಾಭಿಮುಖವಾಗಿ ಮುಖ ಮಾಡ್ಕೊಂಡು ಪೂಜೆಯನ್ನು ನಿಧಾನವಾಗಿ ಸಲ್ಲಿಸಿ ದೀಪ ಹಚ್ಚಿ ಆ ಸ್ಥಳವನ್ನೆಲ್ಲ ಶುದ್ಧಿ ಮಾಡಿಕೊಂಡು ನೀವು ಮನೆ ಪಾಯ ತೆಗಿಯೋಕ್ಕೆ ಪ್ರಾರಂಭ ಮಾಡಬೇಕಾಗುತ್ತೆ. ಅಲ್ಲಿ ದೀಪಗಳು ಎಷ್ಟು ಚೆನ್ನಾಗಿ ಉರಿದಿರ್ತವೋ ಅಥವಾ ತೆಂಗಿನಕಾಯಿ ಹೊಡೆದ್ರೆ ಆ ಹೋಳು, ಬಿಳಿಯ ಹೋಳು ಚೆನ್ನಾಗಿದ್ದರೆ, ದೀಪಗಳು ಚೆನ್ನಾಗಿ ಉರಿತಾ ಇದ್ದರೆ ಅಲ್ಲೂ ಸಹ ವಿಘ್ನೇಶ್ವರನನ್ನು ರೆಡಿ ಮಾಡಿಕೊಂಡು ಅಥವಾ ಬೆನಕನನ್ನು ಸಿದ್ಧತೆ ಮಾಡಿಕೊಂಡು ಅರ್ಶಿನ ಕುಂಕುಮ ಗಂಧಾಕ್ಷತೆಗಳನ್ನು ಹಚ್ಚಿ ಪೂಜೆ ಮಾಡಬೇಕಾಗುತ್ತೆ. ಆವಾಗ ಏನಾದರೂ ಸಿಹಿ ತಿಂಡಿಯನ್ನು ಅಲ್ಲಿ ಇಟ್ಟು ಅಲ್ಲಿ ಪಾಯ ತೆಗಿಯೋಕ್ಕೆ ಬಂದಿರ್ತಾರಲ್ಲ ಅವ್ರಿಗೆಲ್ಲ ಹಂಚಬೇಕಾಗುತ್ತೆ. ಹಾಗೆ ವಾಸ್ತುಪುರುಷನನ್ನು ಆ ಸಂದರ್ಭದಲ್ಲಿ ಸ್ಮರಣೆ ಮಾಡಿಕೊಂಡು ವಿಘ್ನೇಶ್ವರನನ್ನು ನಿಮ್ಮ ಮನೆಯ ದೇವರುಗಳನ್ನೆಲ್ಲ ಸ್ಮರಣೆ ಮಾಡಿ ನವಗ್ರಹ ದೇವತೆಗಳನ್ನು ಧ್ಯಾನ ಮಾಡಿಕೊಂಡು ಯಾವುದೇ ರೀತಿ ಅಡ್ಡಿ ಆತಂಕ ಇಲ್ಲದೆ ರೀತಿ ನೆರವೇರುವ ಹಾಗೆ ಬೇಡ್ಕೊಳ್ಳಿ. ಹಾಗೆ ಮೊದಲನೇ ಕಚ್ಚು ಅಂದರೆ ಆ ಭೂಮಿ ಪಾಯ ಯಾರು ಅಗೀತಾರೋ ಅವ್ರಿಗೆ ಗುರುಬಲ ಇರಬೇಕು. ನಿಮ್ಮ ಮನೆಯಲ್ಲಿ ಯಾರಿಗೆ ಗುರುಬಲ ಇರ್ತದೋ ಅವರು ಒಂದು 5 ಪೆಟ್ಟು ಅಥವಾ 6 ಪೆಟ್ಟನ್ನು ಹಾಕಿ ಅನಂತರ ಬೇರೆಯವರು ತೆಗೆಯೋದು ಉತ್ತಮ. ಪಾಯ ತೆಗಿಬೇಕಾದ್ರೆ ಮೊದಲಿಗೆ ಈಶಾನ್ಯ ಉತ್ತರ ವಾಯುವ್ಯದ ಕಡೆ ಪಾಯವನ್ನು ತೆಗೀರಿ. ಅನಂತರ ಈಶಾನ್ಯ ಪೂರ್ವ ಆಗ್ನೇಯದ ಕಡೆ ಪಾಯವನ್ನು ತೆಗೀರಿ. ಆಮೇಲೆ ವಾಯುವ್ಯ ಪಶ್ಚಿಮ ನೈಋತ್ಯದ ಕಡೆ ಫೌಂಡೇಶನನ್ನು ತೆಗಿಬೇಕು. ಆಗ್ನೇಯ ದಕ್ಷಿಣ ನೈಋತ್ಯದ ಭಾಗದ ಫೌಂಡೇಶನ್ನ ಕಡೆಯಲ್ಲಿ ತೆಗಿಬೇಕು. ಇದರಲ್ಲಿ ಗಡಿಬಿಡಿ ಇಲ್ಲದಂತೆ ನಿಧಾನವಾಗಿ ಪೂಜೆ ಮಾಡಿ ಶ್ರದ್ಧಾಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಂಡು ಈ ಕಾರ್ಯವನ್ನು ಮುಗಿಸ್ಬೇಕು. ಇನ್ನು ವಿಶೇಷವಾಗಿ ಈ ಪಾಯ ತೆಗೆದಾದ ಮೇಲೆ ಮೊದಲಿಗೆ ಕಲ್ಲಿಟ್ಟು ಪೂಜೆ ಮಾಡ್ತಿರಲ್ಲ, ಅದು ಅತಿ ಮುಖ್ಯವಾಗಿ ಇರ್ತದೆ. ಪ್ರಾರಂಭದಲ್ಲಿ ಆಗ್ತಕ್ಕಂಥ ಕಲ್ಲು ಶುದ್ಧವಾಗಿ ಇರಬೇಕು, ಶುಭವಾಗಿ ಇರಬೇಕು, ಚೆನ್ನಾಗಿರಬೇಕು, ನೋಡಲಿಕ್ಕೆ ಲಕ್ಷಣವಾಗಿ ಇರಬೇಕು. ಇನ್ನೊಂದು ಸಂಚಿಕೆಯಲ್ಲಿ ಆ ಕಲ್ಲಿನ ಮಹತ್ವದ ಬಗ್ಗೆ ತಿಳಿಸ್ಕೊಡ್ತೇನೆ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.